ನಿನ್ನೆ ಕಾಂಗ್ರೆಸ್ನ ಶಾಸಕಾಂಗ ಪಕ್ಷದ ಸಭೆ ನಡೆದಿತ್ತು. ಆದರೆ ಆ ಸಭೆಗೂ ಮುನ್ನ ಪ್ರತ್ಯೇಕ ಮೀಟಿಂಗ್ ಆಗಿತ್ತು. ಈ ಹೊತ್ತಿನಲ್ಲಿ ಕಾಂಗ್ರೆಸ್ನ ಉಸ್ತುವಾರಿ ಸುರ್ಜೇವಾಲಾ ಮೇಲೆ ಸಿಎಂ ಸಿದ್ದರಾಮಯ್ಯನವರು ಕಂಪ್ಲೀಟ್ ಫೈರ್ ಹಾಕಿದ್ದಾರೆ. ಅಷ್ಟಕ್ಕೂ ಏನು ಕಾರಣ ಅಂತೀರಾ? ಈ ಬಗ್ಗೆ ಒಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಉಸ್ತುವಾರಿ ಸುರ್ಜೇವಾಲಾಗೆ ಸಿದ್ದರಾಮಯ್ಯನವರು ಮಾಂಜಾ ಕೊಟ್ಟಿದ್ದಾರೆ. ನಿನ್ನೆ ಶಾಸಕಾಂಗ ಪಕ್ಷದ ಸಭೆಗೂ ಮುನ್ನ ಪ್ರತ್ಯೇಕ ಮೀಟಿಂಗ್ ನಡೆದಿತ್ತು. ಸಿದ್ದರಾಮಯ್ಯನವರನ್ನ ಭೇಟಿಯಾಗಿದ್ದಾಗ ಸುರ್ಜೇವಾಲಾಗೆ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಸುರ್ಜೇವಾಲಾ ಮೇಲೆ ಸಿಎಂ siddaramaiah ಫುಲ್ ಫೈರ್ ಆಗಿದ್ದಾರೆ. ಅಂದ್ರೆ ಪರಮೇಶ್ವರ್ ಅವರ ಡಿನ್ನರ್ ಮೀಟಿಂಗ್ ಸಂಬಂಧ ಕೆಂಡಾಮಂಡಲವಾಗಿಬಿಟ್ಟಿದ್ದಾರೆ. ಡಿನ್ನರ್ ಮೀಟಿಂಗ್ ಅನ್ನ ಕ್ಯಾನ್ಸಲ್ ಮಾಡಲು ಯಾಕ್ರಿ ಹೇಳಿದ್ರಿ ಅನ್ನೋದಾಗಿ ಪ್ರಶ್ನೆ ಮಾಡಿದ್ದಾರೆ. ಡಿಕೆಶಿ ಮಾತನ್ನ ಕೇಳ್ಕೊಂಡು ಹೀಗೆಲ್ಲ ಮಾಡ್ತಿದ್ದೀರಾ ಅಂತ ಕೇಳಿದ್ದಾರೆ. ಏನೋ ನಿರ್ಧಾರಕ್ಕೆ ಬರುವ ಮುಂಚೆ ನಮ್ಮನ್ನ ಕೇಳಬೇಕು ಅಲ್ವಾ ಅನ್ನೋದಾಗಿ ಕೇಳಿದ್ದಾರೆ. ನೀವುಗಳೇ ಎಲ್ಲವನ್ನ ತೀರ್ಮಾನ ಮಾಡೋದಾದ್ರೆ ಹೇಗೆ ಅಂತ ಸಿಎಂ siddaramaiah ಫುಲ್ ಗರಂ ಆಗಿದ್ದಾರೆ. ಅಧ್ಯಕ್ಷ ಮತ್ತು ಉಸ್ತುವಾರಿನೇ ಪಕ್ಷವನ್ನ ಅಂದುಕೊಂಡಿದ್ದೀರಾ ಅಂತ ಪ್ರಶ್ನೆ ಕೇಳಿದ್ದಾರೆ. ಪಕ್ಷದಲ್ಲಿ ಬೇರೆ ಯಾರು ಕೂಡ ಲೆಕ್ಕಕ್ಕೆ ಇಲ್ವಾ ನಿಮಗೆ ಅನ್ನೋದಾಗಿ ಸಿಎಂ ಸುರ್ಜೇವಾಲಾರವರನ್ನ ಕ್ಲಾಸ್ಗೆ ತಗೊಂಡಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ, ನೋಡ್ಕೊಳ್ಳಿ. ಸುರ್ಜೇವಾಲಾಗೆ ನೇರವಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ರಾಜ್ಯ ಕಾಂಗ್ರೆಸ್ನಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಭಾರಿ ಸದ್ದು ಮಾಡ್ತಾ ಇತ್ತು. ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ವಿದೇಶಕ್ಕೆ ಹೋದಂತ ಹೊತ್ತಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸಚಿವ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಹಲವು ಶಾಸಕರು ಮತ್ತು ಸಚಿವರು, ಆಪ್ತ ವಲಯದವರೆಲ್ಲರೂ ಕೂಡ ಸೇರ್ಕೊಂಡು ಒಂದು ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದ್ರು. ಅದಾದ್ಮೇಲೆ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಅವರು ಕೂಡ ಡಿನ್ನರ್ ಮೀಟಿಂಗ್ ಅನ್ನ ಅರೇಂಜ್ ಮಾಡಿದ್ರು. ಅಂದ್ರೆ ದಲಿತ ನಾಯಕರು, ಮುಖಂಡರು ಎಲ್ಲರ ಜೊತೆಯಲ್ಲೂ ಕೂಡ ಸಭೆಗೆ ಆಹ್ವಾನಿಸಿದ್ರು. ಆದ್ರೆ ಆ ಡಿನ್ನರ್ ಮೀಟಿಂಗ್ಗೆ ಡಿಕೆಶಿ ಅವರ ಮೂಲಕವಾಗಿಯೇ ಹೈಕಮಾಂಡ್ ನಾಯಕರಿಂದ ಆ ಸಭೆಗೆ ಬ್ರೇಕ್ ಅನ್ನ ಹಾಕಲಾಗಿತ್ತು. ಅದೇ ವಿಚಾರವಾಗಿ ದಲಿತ ನಾಯಕರು ಕೂಡ ಕೆಂಡಾಮಂಡಲ ಆಗಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸುರ್ಜೇವಾಲಾ ಏನು ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸುರ್ಜೇವಾಲಾಗೆ ಸಿದ್ದರಾಮಯ್ಯನವರು ಮಾಂಜ ಕೊಟ್ಟಿದ್ದಾರೆ. ಯಾಕಂದ್ರೆ ನಿನ್ನೆ ಶಾಸಕಾಂಗ ಪಕ್ಷದ ಸಭೆ ಇತ್ತು. ಆ ಸಭೆಗೂ ಮುನ್ನ ಪ್ರತ್ಯೇಕ ಮೀಟಿಂಗ್ ಅನ್ನ ಮಾಡಲಾಗಿತ್ತು. ಆ ಹೊತ್ನಲ್ಲಿ ಸುರ್ಜೇವಾಲಾಗೆ ಸಿದ್ದರಾಮಯ್ಯನವರು ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಕಂಪ್ಲೀಟ್ ಫುಲ್ ಫೈರ್ ಆಗಿದ್ದಾರೆ ಸಿದ್ದರಾಮಯ್ಯನವರು. ಅಂದ್ರೆ ಪರಮೇಶ್ವರ್ ಅವರ ಡಿನ್ನರ್ ಮೀಟಿಂಗ್ ಸಂಬಂಧನೇ ಯಾಕದನ್ನ ಕ್ಯಾನ್ಸಲ್ ಮಾಡಿದ್ರಿ ಅನ್ನೋದ ಕೇಳಿದ್ದಾರೆ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ಮಾತನ್ನ ಕೇಳ್ಕೊಂಡು ಹೀಗೆಲ್ಲ ಮಾಡ್ತಾ ಇದ್ದೀರಾ ಅಂದ್ರೆ ಒಂದು ನಿರ್ಧಾರಕ್ಕೆ ಬರೋದಕ್ಕೂ ಮುನ್ನ ನಮ್ಮನ್ನ ಕೇಳಬೇಕು, ನೀವೇ ಎಲ್ಲ ಮಾಡ್ಬಿಡ್ತೀರಾ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಅಧ್ಯಕ್ಷ ಮತ್ತು ಉಸ್ತುವಾರಿನೇ ಪಕ್ಷ ಅಂದುಕೊಂಡು ಬಿಟ್ಟಿದ್ದೀರಾ, ನಮ್ಮನ್ನ ಕೂಡ ಪರಿಗಣಿಸಬೇಕು, ಇನ್ನು ಪಕ್ಷದಲ್ಲಿ ಯಾರು ಕೂಡ ನಿಮಗೆ ಲೆಕ್ಕಕ್ಕೆ ಇಲ್ವಾ ಅನ್ನೋದಾಗಿ ಫುಲ್ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ, ನೋಡ್ಕೊಳ್ಳಿ ಅನ್ನೋದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಉಸ್ತುವಾರಿ ಸುರ್ಜೇವಾಲಾಗೆ ನೇರ ನೇರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು.